ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿವೇಕ್ ಒಂದ್ ಕಡೆ ನಿಂತಿರೋದನ್ನು ನೋಡಿ ಕಾವೇರಿ ಅಲ್ಲಿಗೆ ಹೋಗಿ, ನೀವು ಅನಕೊಂಡ ಗಂಡ ಅಲ್ವಾ ಅಂತ ಹೇಳಿದಾಗ ಕಾ ವಿವೇಕ್ ಹೇಳ್ತಾನೆ, ಅನಕೊಂಡ ಅಂತೆಲ್ಲ ಹೇಳಬೇಡ, ನಾನು ವಿವೇಕ್ ಅಂತ ನನ್ನ ಹೆಸರು ಅಂತ ಹೇಳಿದಾಗ, ಓ ಏನೋ ಒಂದು, ಆದರೆ ಇಲ್ಲೇನು ಮಾಡ್ತಿದ್ಯಾ, ಇಲ್ಲೇನು ನಿಂತ್ಕೊಂಡು ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದಾಗ ವಿವೇಕ್ ಹೇಳ್ತಾನೆ, ಏನಿಲ್ಲ ಸುಮ್ಮನೆ ಹೀಗೆ ಯೋಚನೆ ಮಾಡ್ತಾ ಇದ್ದೆ, ನಿನಗೆ ಎಲ್ಲರೂ ಕಾವೇರಿ ಕಾವೇರಿ ಅಂತ ಹೇಳ್ತಾರಲ್ಲ ಯಾಕೆ ಅಂತ ಗೊತ್ತಾ, ಕಾವೇರಿ ನೋಡಲಿಕ್ಕೆ ಸೇಮ್ ನಿನ್ ಥರನೇ ಇದ್ಲು, ಅದಕ್ಕೋಸ್ಕರ ಕಾವೇರಿ ಕಾವೇರಿ ಅಂತ ಹೇಳಿ ನಿನಗೆ ಎಲ್ಲರೂ ಕೂಡ ಕರಿತಾ ಇದ್ರೆ, ಆದರೆ ಆ ಹುಡುಗಿನ ಎಣಿಸಿದ್ರೆ ತುಂಬಾನೇ ಬೇಜಾರಾಗುತ್ತೆ ಅಂತ ಹೇಳಿದಾಗ ದುರ್ಗಿ ಕೇಳ್ತಾಳೆ, ಬೇಜಾರ ಯಾಕೆ ಅಂತ ಕೇಳಿದಾಗ, ಯಾಕೆಲ್ಲ ಅವಳಿಗೆ ಮದುವೆ ಆದಮೇಲೂ ಈ ರೀತಿ ಆಯಿತು, ಸುಮ್ಮನೆ ಅನ್ಯಾಯವಾಗಿ ಸತ್ತೋದ್ಲು, ಹಾಗೆ ಮದುವೆಗೆ ಮುಂಚೆನೂ ಕೂಡ ಅವಳಿಗೆ ತುಂಬಾನೇ ಅನ್ಯಾಯವಾಗಿತ್ತು ಅಂತ ಹೇಳಿದಾಗ, ಮದುವೆಗೆ ಮುಂಚೆನೇ ಅನ್ಯಾಯವಾಗಿತ್ತ ಹೇಗೆ ಅಂತ ಕೇಳಿದಾಗ ವಿವೇಕ್ ಹೇಳ್ತಾನೆ, ಅದೇ ಅವಳಿಗೆ ಅವಳ ಅಪ್ಪ ಒಂದು ಹುಡುಗನ ಜೊತೆ ಮದುವೆ ಮಾಡಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆನೆ ಮಾಡು ಮಾಡಿ ಮದುವೆ ಹಾಲ್ ತನಕನೂ ಮಂಟಪ ತನಕನೂ ಬಂದಿದ್ರಂತೆ. ಆದರೆ ಆ ಹುಡುಗ, ನಾನು ಇಂಗ್ಲೀಷ್ ಮೀಡಿಯಂನಲ್ಲಿ ಕಲ್ತಿದ್ದು, ಅದು ಅಲ್ಲದೆ ನಾನು ಫಾರಿನಲ್ಲಿ ಓದಿ ಬಂದವನು, ನಾನು ಕನ್ನಡ ಮೀಡಿಯಂ ಹುಡುಗಿನ ಮದುವೆ ಆಗಬೇಕಾ ಅಂತ ಹೇಳಿ ಚಾನ್ಸೇ ಇಲ್ಲ ಅಂತ ಹೇಳಿ ಮದುವೆ ಮಂಟಪದಿಂದ ಹೊರಗಡೆ ಎದ್ದು ಹೋದ್ನಂತೆ. ಇದರಿಂದ ತುಂಬಾ ನೋವು ಪಟ್ಕೊಂಡು ಪ್ರಮೋದ ದೇವಿ ಗಂಡ ಅಂದ್ರೆ ಅಗಸ್ತ್ಯವರ ಅಜ್ಜ ಕೂಡ ಇದೇ ನೋವಿನಿಂದ ಸತ್ತೋದ್ರಂತೆ. ಅಷ್ಟೇ ಅಲ್ಲ, ಆ ಹುಡುಗಿ ಅಪ್ಪನೂ ಸಹಿತ ಮಗಳಿಗೆ ಆದ ನೋವಿನಿಂದ ತುಂಬಾನೇ ಬೇಜಾರು ಮಾಡ್ಕೊಂಡು ಈ ರೀತಿಯಾಗಿ ನನ್ನಿಂದಲೇ ನನ್ನ ಮಗಳಿಗೆ ಅನ್ಯಾಯವಾಯ್ತಲ್ಲ ಅಂತ ಹೇಳಿ ಆ ಹುಡುಗಿ ಅಪ್ಪನೂ ಕೂಡ ಸತ್ತೋದ್ರಂತೆ ಅಂತ ಹೇಳಿದಾಗ ಕಾವೇರಿಗೆ ತುಂಬಾನೇ ಬೇಜಾರಾಗುತ್ತೆ, ತುಂಬ ಅಳ್ತಾಳೆ. ನಂತರ ಕೇಳ್ತಾಳೆ, ಹೌದಾ ಸರ್, ಕಾವೇರಿ ಅನ್ನೋ ಬಾ ಅನ್ನೋರ್ ಬಾಳಲ್ಲಿ ಈ ರೀತಿಯೆಲ್ಲ ನಡೆದಿದ್ಯಾ, ಆ ಹುಡುಗ ಯಾರು ಅಂತ ಹೇಳಿ ಗೊತ್ತೇ ಆಗಿಲ್ವಲ್ಲ ಸರ್ ಅಂತ ಕೇಳಿದಾಗ ಆ ವಿವೇಕ್ ಹೇಳ್ತಾನೆ, ನನಗೆ ಗೊತ್ತಾಯಿತು, ನನಗೆ ಇತ್ತೀಚೆಗೆ ಆ ಹುಡುಗಿ ಊರಿಗೆ ಹೋದಾಗ ಈ ವಿಷಯ ಗೊತ್ತಾಯಿತು ಅಂತ ಕೇಳಿದಾಗ ಕಾವೇರಿ ಹೇಳ್ತಾಳೆ, ಓ ಹೌದಾ ಸರ್, ನಿಮಗೂ ಯಾರು ಅಂತ ಗೊತ್ತಾಯ್ತಾ, ಯಾರು ಸರ್ ಅದು ಅಂತ ಕೇಳಿದಾಗ ಕಾವೇ ಆಗ ವಿವೇಕ್ ಹೇಳ್ತಾನೆ, ಆ ಹುಡುಗ ಬೇರೆ ಯಾರೂ ಅಲ್ಲ, ಕನ್ನಡ ಮೀಡಿಯಂ ಹುಡುಗಿ, ನಾನು ಬೇ ಫಾರಿನ್ನಲ್ಲಿ ಓದಿ ಬಂದವನು ಅಂತ ರಿಜೆಕ್ಟ್ ಮಾಡಿದ ಹುಡುಗಿ ನಮ್ಮ ಅಗಸ್ತ್ಯನೇ. ಆದರೆ ಅವನಿಗೂ ಕೂಡ ಈ ವಿಷಯ ಗೊತ್ತಾಗಿರಲಿಲ್ಲ. ಮದುವೆ ಆದ್ಮೇಲೆ, ಈ ಕಾವೇರಿನ ಮದುವೆ ಆದಮೇಲೆ ಅವನಿಗೆ ಸತ್ಯ ಗೊತ್ತಾಯಿತು ಅಷ್ಟೇ ಅಂತ ಹೇಳಿದಾಗ ಕಾವೇರಿಗೆ ತುಂಬಾನೇ ಬೇಜಾರಾಗಿ ಅಳ್ತಾಳೆ. ಅಯ್ಯೋ ದೇವ್ರೆ, ಇಷ್ಟು ದಿನ ಹುಡುಕ್ತಾ ಇರುವ ಆ ಹುಡುಗ ಅಗಸ್ತ್ಯ ಸರ, ಸರ್ ನಿಮ್ಮಿಂದ ನನಗೆ ಎಷ್ಟೆಲ್ಲ ಅವಮಾನವಾಯಿತು, ಎಷ್ಟೆಲ್ಲ ನೋವಾಯಿತು, ಎಷ್ಟೆಲ್ಲ ಲಾಸ್ ಆಯಿತು, ನಿಮ್ಮಿಂದ ನಾನು ನಮ್ಮ ಅಪ್ಪನ್ನ ಕಳ್ಕೊಂಡೆ, ಹಾಗೆ ನನ್ನ ಜೀವನ ಕಳ್ಕೊಳ್ಳುವ ಪರಿಸ್ಥಿತಿಯವರೆಗೂ ಹೋಗಿ ಬಂದೆ, ನಿಮ್ಮಿಂದ ನನಗೆ ಇಷ್ಟೆಲ್ಲ ಅನ್ಯಾಯವಾದರೂ ಸಹಿತ ಇನ್ನೂ ನಿಮಗೆ ಸಮಾಧಾನ ಸಿಕ್ಕಿಲ್ಲ ಅಲ್ವಾ ಸರ್ ಅಂತ ತುಂಬಾನೇ ಅಳ್ತಾಳೆ. ನಂತರ ವಿವೇಕ್ ಹೇಳ್ತಾನೆ, ಇದೇ ನೋವಿನಿಂದ ಪ್ರಮೋದ ದೇವಿಯವರು ಸಹಿತ ಅಗಸ್ತ್ಯನ ಹತ್ರ ಅಗಸ್ತ್ಯನ ಮದುವೆ ಆಗೋ ತನಕನೂ ಮಾತೇ ಆಡ್ತಾ ಇರಲಿಲ್ಲ. ಆಮೇಲೆ ಆ ಹುಡುಗಿ ನೀವೇ ಅಂತ ಹೇಳಿ ಅಜ್ಜಿಗೆ ಗೊತ್ತಾಗಿ ಅಗಸ್ತ್ಯನಿಗೆ ಮದುವೆ ಮಾಡಿಸಿದ್ದು. ಇವಾಗ ಅಗಸ್ತ್ಯನಿಗೂ ಆ ಸತ್ಯ ಗೊತ್ತಾಗಿ ಕಾವೇರಿನ ತುಂಬಾನೇ ಪ್ರೀತಿ ಮಾಡ್ಲಿಕ್ಕೆ ಶುರು ಮಾಡಿದ್ದ. ಆದ್ರೆ ಇವಾಗ ಏನೇನೆಲ್ಲ ಆಗೋಯ್ತು ಅಂತ ಹೇಳಿ ವಿವೇಕ್ ಹೇಳಿದಾಗ ಕಾವೇರಿಗೆ ತುಂಬಾನೇ ಬೇಜಾರಾಗಿ ಅಳ್ತಾಳೆ. ನಂತರ ಕಾವೇರಿ ಯೋಚನೆ ಮಾಡ್ತಾಳೆ, ನನ್ನ ಅಪ್ಪನ ಸಾವಿಗೆ ನಾವು ಅಗಸ್ತ್ಯ ಸರೇ ಕಾರಣ ಆಗಿರ್ಬೋದು, ಆದರೆ ನನ್ನನ್ನು ಬೆಟ್ಟದ ಮೇಲೆ ತಳ್ಳಿದ್ದಂತೂ ಅಗಸ್ತ್ಯ ಸರ್ ಅಲ್ವೇ ಅಲ್ಲ. ನಮಗೆ ಇಷ್ಟು ದಿನ ತೊಂದರೆ ಕೊಟ್ಟ ವೃಂದ ಎಲ್ಲೋದ್ಲು? ವೃಂದನಿಂದನೇ ಇಷ್ಟೆಲ್ಲ ಆಗ್ತಾ ಇರಬಹುದಾ? ವೃಂದನೇ ನಮ್ಮ ಅಗಸ್ತ್ಯ ಸರ್ಗೆ ಏನಾದರೂ ತೊಂದರೆ ಮಾಡಿ ಅಗಸ್ತ್ಯ ಸರ್ ಇರುವ ಜಾಗದಲ್ಲಿ ಬೇರೆ ಯಾರನ್ನಾದರೂ ತಂದು ಅಗಸ್ತ್ಯ ಸರ್ ಅಂತ ಹೇಳಿ ಅವರಿಂದ ಅವನಿಂದ ಈ ರೀತಿ ನನ್ನನ್ನು ಬೆಟ್ಟದಿಂದ ಕೆಳಗಡೆ ದುಡಿದು ಇಷ್ಟೆಲ್ಲ ಕೆಲಸ ಅವನೇ ಮಾಡಿರ್ಬಹುದಾ? ಇವಾಗ ನನ್ನ ಜೊತೆ ಇರೋದು ಅಗಸ್ತ್ಯ ಸರ್ ಬದಲಾಗಿ ಬೇರೆ ಯಾರಾಗಿರ್ಬೋದು? ಸೇಮ್ ಅಗಸ್ತ್ಯ ಸರ್ ಥರನೇ ಇದ್ದಾನಲ್ಲ ಅಂತ ಹೇಳಿ ಕಾವೇರಿ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ. ಆದಷ್ಟು ಬೇಗ ವೃಂದನ ನಾನು ಹುಡುಕ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.